ಸರ್, ಇವತ್ತು ಕ್ಯಾನ್ವಾಸ್ ಹೊರಟಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಕೂಡ ಸಮನ್ವಯ ಸಮಿತಿ ಮಾಡಿಕೊಂಡು ಇವತ್ತು ನೆಲಮಂಗಲ ತಾಲೂಕಲ್ಲಿ ಪ್ರತಿ ಮನೆ ಮನೆಗೂ ಕೂಡ ಎಲ್ಲ ಹೋಬಳಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಗ್ರಾಮ ಪಂಚ ಕರಪತ್ರವನ್ನು ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಏನೇ ಕಾರ್ಯಕ್ರಮಗಳನ್ನ ದೇಶಕ್ಕೆ ಕೊಟ್ಟವ್ರೆ, ದೇಶಕ್ಕೆ ಯಾಕೆ ಭಾರತೀಯ ಜನತಾ ಪಾರ್ಟಿ ಬೇಕು ಅಂತಕ್ಕಂಥದ್ದನ್ನು ಕರಪತ್ರ ಹೊಡಿಸೋದ್ರ ಮುಖಾಂತರ ಪ್ರತಿ ಮನೆ ಮನೆಗೂ ಕೂಡ ತಲುಪಿಸುವಂಥ ಕಾರ್ಯಕ್ರಮನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಂಬಂಧಪಟ್ಟಲ್ಲೂ ಕೂಡ ಎಲ್ಲ ಹೋಬಳಿಲೂ ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಡೆ ಇವತ್ತು ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಸ್ವಯಂ ಪ್ರೇರಿತ ಮನೆಯಿಂದ ಹೊರಗಡೆ ಬಂದು ಮನೆ ಮನೆಗೂ ಕೂಡ ಕರಪತ್ರ ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಗೆ ಓಟನ್ನು ನೀಡಬೇಕು, ಮತ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ವಿ. ಒಳ್ಳೆ ಸ್ಪಂದನೆ ಸಿಗ್ತೈತೆ. ಇವತ್ತು ಕಾಂಗ್ರೆಸ್ ನಿಂತಿರ್ತಕ್ಕಂಥದ್ದು ಐದು ಗ್ಯಾರಂಟಿಗಳ ಮೇಲೆ. ಹೋದ ಸತಿನೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು ಕೂಡ ಎಲ್ಲೂ ಇಪ್ಪತ್ತೆಂಟರಲ್ಲಿ ಕೇವಲ ಒಂದು ಸೀಟ್ ಬಿಟ್ಟರೆ ಎಲ್ಲೂ ಕೂಡ ಗೆಲ್ಲಂತ ಕೆಲಸ ಆಗಲಿಲ್ಲ. ಬಹುಶಃ ಹೋದ ಸತಿ ಕುಮಾರಸ್ವಾಮಿ ಇರತಕ್ಕಂಥ ಅನ್ಯಾಯ ಮತ್ತೆ ನೋವುಗಳನ್ನ ಹೊರಪಡಿಸಿ ಈ ಸತಿ ಕುಮಾರಸ್ವಾಮಿ ಅವರು ಕೈ ಜೋಡಿಸಿರೋದ್ರಿಂದ ಬಹುಶಃ ಈ ಸತಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳು ಗೆಲ್ತಾರೆ. ಅದರಲ್ಲೂ ಕೂಡ ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸುಧಾಕರ್ ಅವರು ಅತಿ ಹೆಚ್ಚಿನ ಮತಗಳ ಗೆಲ್ಲೋದಕ್ಕೆ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದರಲ್ಲೂ ಎಸ್ಪೆಷಲಿ ಇವತ್ತು ನಾನು ಒಂದು ಕೇಳಕ್ ಬಯಸ್ತೀನಿ, ಇವತ್ತು ಐದು ಗ್ಯಾರಂಟಿಗಳ ಮೇಲೆ ರಾಜ್ಯ ಸರ್ಕಾರ ನಿಂತಿರ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಕ್ಷೇತ್ರದ ಶಾಸಕರು ಹೇಳ್ತಾರೆ, ನಾನು ಅಭಿವೃದ್ಧಿ ಪಂಥ ಮಾಡಿದ್ದೀನಿ, ಒಂದು ಸಾವಿರ ಕೋಟಿ ದುಡ್ಡು ಅಂತಂದಿನಿ, ಎಲ್ಲ ನೋಡ್ಕೊಂಡು ಓಟ್ ಹಾಕಿ ಅಂತಕ್ಕಂಥ ಮಾಹಿತಿ ಕೊಡ್ತಾರೆ. ನಾನು ಅವ್ರಿಗೆ ಇದನ್ನ ಆತ್ಮೀಯಾಗಿ ಈ ಒಂದು ವಿಚಾರದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ಬಟ್ ಆದ್ರೆ ನಾವು ನಮ್ಮ ಸುಧಾಕರ್ ಅವ್ರಿಗೆ ಡೈರೆಕ್ಷನ್ ಕೊಡ್ತೀವಿ, ನಮ್ಮ ತಾಲೂಕಿಗೆ ಎಕ್ಸ್ಪ್ರೆಸ್ ನಮ್ಮ ತಾಲೂಕಿಗೆ ನಾವು ನೀವಿಬ್ಬರು ಕರಪತ್ರ ಕೊಡ್ತಾ ಬರೋಣ, ನೀವೆಲ್ಲೂ ಕೂಡ ಒಂದು ರೂಪಾಯಿ ದುಡ್ಡು ಕೊಡಬಾರ್ದು, ನಾವು ಕೂಡ ದುಡ್ಡು ಕೊಡಲ್ಲ. ಜನ ಯಾರು ಮತ ನೀಡ್ತಾರೆ, ನಿಮ್ಮ ಅಭಿವೃದ್ಧಿ ಮಾಡಿದೀವಿ ಅನ್ನೋ ಸತ್ಯ ಆದ್ರೆ, ಅನುದಾನ ತಂದೀವಿ ಸತ್ಯ ಅನ್ನೋದಾದ್ರೆ ನೀವು ದುಡ್ಡನ್ನು ಖರ್ಚು ಮಾಡೋಂಥ ಪ್ರಮೇಯ ಇರಲ್ಲ. ನಾವು ಕೂಡ ಆ ಭಗವಂತನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ಒಂದು ರೂಪಾಯಿ ಖರ್ಚು ಮಾಡಲ್ಲ, ನೀವು ಖರ್ಚು ಮಾಡಬೇಡಿ. ಈ ಜನ, ಈ ತಾಲೂಕಿನ ಜನ ಯಾರಿಗೆ ಮತ ನೀಡ್ತಾರೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕು ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ಮುಖಂಡರುಗಳಿಗೆ ನಾನು ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಪರ ಇದೆ ಈ ತಾಲೂಕು ಮತ್ತು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಎಲ್ಲ ಕಡೆನೂ ಕೂಡ ಅತಿ ಹೆಚ್ಚಿನ ಮತಗಳನ್ನ ನಾವು ತಗೊಂತೀವಿ, ಗೆದ್ದೇ ಗೆಲ್ತೀವಿ. ಹೋದ ಸತಿನೂ ಕೂಡ ಹತ್ತೊಂಬತ್ತು ಸಾವಿರ ಲೀಡನ್ನ ಹೊಂದಿ ಬಿಜೆಪಿ ಹೊಂದಿದ್ರು ಕೂಡ ಆಗಿತ್ತು. ಈ ಜೆ ಡಿ ಎಸ್ ನಮಗೆ ಸಿಕ್ಕಿರೋದ್ರಿಂದ ನಾನು ಅವತ್ತೇನು ಮಾತು ಕೊಟ್ಟಿದ್ದೆ ಮತ್ತೆ ಬದ್ಧ ಇದ್ದೀವಿ. ಇಪ್ಪತ್ತೈದು ಸಾವಿರ ಅಂತರದಿಂದ ಭಾರತೀಯ ಜನತಾ ಪಾರ್ಟಿಗೆ ನೆಲಮಂಗಲ ಕ್ಷೇತ್ರದ ಮತ್ತು ಮತಾರ ಮತದಾರರಿಂದ ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು ಕೂಡ ಸೇರಿ ಮತ ನೀಡೋಂಥ ಕೆಲಸ ಮಾಡ್ತೀವಿ. ನಾನು ಈ ತಾಲೂಕಿನ ಜನತೆಯಲ್ಲಿ ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ, ಇವತ್ತು ಈ ರಾಜ್ಯ ಸರ್ಕಾರ ಬಂದ ಮೇಲೆ ಏನೇನು ನಡೀತಾ ಇರ್ತಕ್ಕಂಥ ಎಲ್ಲರೂ ಕೂಡ ನೋಡಿದ್ದೀರಾ. ಮುಂದೆ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಆಗಿ ಸರ್ಕಾರ ಬರೋಕ್ಕೆ ಅವಕಾಶ ಆಗಲಿ. ಇವತ್ತು ನಿನ್ನೆ ಹುಬ್ಳಿ ನಡೆದಿರ್ತಕ್ಕಂಥ ಒಂದು ದಾರುಣ್ಯ ಘಟನೆ, ಅವರಿಬ್ಬರು ಪ್ರೀತಿಸಿದ್ರು ಅಂತ ಹೇಳ್ತಾರೆ, ಒಪ್ಕೊಳ್ಳೋಣ ಅದನ್ನ. ಪ್ರೀತಿಸಿದ ಮೇಲೆ ಮನವೊಲಿಸಿ ಮದುವೆ ಆಗಂತ ಕೆಲಸ ಆಗ್ಬೇಕು. ಆ ಒಂದು ವಿಕರೂಪದ ಕೂರಿಗೆ ಹೋಗಿ ಚಾಕಾಗಂತ ಕೆಲಸ ಮಾಡಿ ಸಾಯಿಸ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ ಈ ದೇಶ, ಈ ರಾಜ್ಯದಲ್ಲಿ ಕಾನೂನು ಐತೆ ಇಲ್ವಾ ಅಂತಕ್ಕಂಥದ್ದನ್ನ ನಾನು ಇವತ್ತು ಗೃಹ ಸಚಿವರನ್ನ ಕೇಳಬೇಕಾಗ್ತದೆ. ಆದ ಕಾರಣ ಇದನ್ನೆಲ್ಲನೂ ಮನಗಂಡಬೇಕಾಗ್ತದೆ. ಇಂಥವಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಇಲ್ಲಿ ಧರ್ಮ ಧರ್ಮಗಳ ನಡುವೆ ಯುದ್ಧಗಳನ್ನ ತಂದಿಕ್ಕಿ ತನ್ನ ಸ್ವಾರ್ಥಕ್ಕೆ ಬೆಳೆ ಬೆಸ್ಕಾರ್ತಕ್ಕಂಥದ್ದು Congress party. But B J P ಎಲ್ಲೂ ಕೂಡ ನೀವು ಆ ಪಕ್ಷ, ಈ ಧರ್ಮ, ಆ ಧರ್ಮ ಅಂತಕ್ಕಂಥದ್ದು ಹೇಳಿಲ್ಲ. ಓನ್ಲಿ ಧರ್ಮ, ಮಾನವೀಯತೆ ಧರ್ಮ, ಹಿಂದೂ ಧರ್ಮ, ಈ ದೇಶ ಹಿಂದೂ ರಾಷ್ಟ್ರವಾಗಿ ಬದುಕಬೇಕು, ಎಲ್ಲರೂ ಸೌಜನ್ಯತೆಯಿಂದ ಇರಬೇಕು ಅಂತಕ್ಕಂಥದ್ದು ಭಾರತೀಯ ದೇಶದ ಪ್ರಧಾನಮಂತ್ರಿಯವರ ಸಂದೇಶ. ಆದ ಕಾರಣ ಇವತ್ತು ಈ ರಾಜ್ಯದ ಜನ ಬದಲಾವಣೆ ಬಯಸ್ತವ್ರೆ. ಯಾವತ್ತೂ ಕೂಡ ಈ ದೇಶ ಆಳ್ಬೇಕಾದ್ರೆ ದೇಶದಲ್ಲಿ ಅವ್ರು ಹೇಳ್ತಾರೆ, ಕೇವಲ ಹತ್ತು ವರ್ಷಕ್ಕೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದೇ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಕಾಂಗ್ರೆಸ್ನವ್ರಿಗೆ. ಎಪ್ಪತ್ತು ವರ್ಷದಿಂದ ನೀವಿದ್ರಲ್ಲ, ಮತ್ತೆ ಹಾಗಾದ್ರೆ ಸಮಸ್ಯೆಗಳೆಲ್ಲ ಬಗೆಹರಿದೈತಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಆದ ಕಾರಣ ಕೇವಲ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಈ ದೇಶ ಆಳಿದಕ್ಕೆ ಕಾಂಗ್ರೆಸ್ನವ್ರು ತಡೆಯಕ್ಕಾಗ್ತಾ ಇಲ್ಲ ಅಂತಂದ್ರೆ, ಎಪ್ಪತ್ತು ವರ್ಷದಿಂದ ಆಳ್ಕೊಂಬಂದಿರ್ತಕ್ಕಂಥ ಕಾಂಗ್ರೆಸ್ನವರು ಏನು ಕೊಡುಗೆ ಇದೆ ದೇಶಕ್ಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಆದ ಕಾರಣ ಈ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರರ ಬಂಧುಗಳು ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯಾರು ಕೂಡ ಯಾಮಾರಬೇಡಿ. ಕೊಡ್ತಕ್ಕಂಥ ಆ, ಕೆಲವು ದುಡ್ಗಾಗ್ಲಿ, ಎಂಡಕ್ಕಾಗ್ಲಿ, ಕುಕ್ಕರ್ಗಾಗ್ಲಿ ಯಾರು ತಮ್ಮ ಓಟನ್ನು ಮಾರಾಟ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಬೇಡಿ. ಎಲ್ಲರೂ ಪ್ರಾಮಾಣಿಕ ಪ್ರಯತ್ನದಿಂದ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಸುಧಾಕರ್ ಅವರಿಗೆ ಮತ ನೀಡಬೇಕು ಅಂತಕ್ಕಂಥ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತೆಲ್ಲೋ ಒಂದ್ ಕಡೆ ನಾವು ಭಾರತೀಯ ಜನತಾ ಪಾರ್ಟಿ ಮತ ನೀಡಲಿಲ್ಲ ಅಂತಂದ್ರೆ ತಮ್ಮ ಅಳಿವಿನ ಅಂಚಿಗೆ ನಾವೇ ಹೋದಂಗೆ ಆಗ್ತದೆ. ಆದ ಕಾರಣ ಯಾರು ಕೂಡ ಯಾಮಾರದ ರೀತಿಯಲ್ಲಿ ವಾಸ್ತವ ಸತ್ಯನ ಜನಗಳ ಮುಂದೆ ತಂದು ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಕಾರ್ಯವೈಖರಿಗಳ ಬಗ್ಗೆ, ಈ ದೇಶ ಮತ್ತು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಕಾರ್ಯವೈಖರಿಗಳ ಬಗ್ಗೆ ಜನಗಳನ್ನ ಮನದಟ್ಟು ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.